ಅಲ್ಲ, ಇವಾಗ ಎಷ್ಟೊತ್ತಾಯ್ತು? ಏನು ಇವಾಗ ನೀನು 6 ಗಂಟೆಗೆ ಎದ್ದೇಳಿಸ್ತಾ ಇದ್ದೀನಾ? 10 ಗಂಟೆಗೆ ನಾನು ಡ್ಯೂಟಿಗೆ ಹೋಗ್ಬೇಕು, ಅಲ್ಲಿ 8:30 ಆಯಿತು. ಎದ್ದು ತಿಂಡಿ ಮಾಡ್ಕೊಡು ನೀನು.
ರೀ, ಚಳಿ ಚಳಿ ಆಗ್ತಾ ಇದೆ, ನೀವೇ ಏನಾದರೂ ಮಾಡ್ಕೊಂಡು ಹೊಟ್ಟೋಗಿ ಇವತ್ತು ಒಂದಿನ. ಅಲ್ಲ, ಯಾಕೆ ಈ ಥರ ಹೊಟ್ಟೆ ಉರ್ಸ್ತೀರಾ? ಅತ್ತೆನೂ ಮನೇಲಿಲ್ಲ, ಅತ್ತೆ ಇದ್ದಾಗ ನಾನೇ ದಿನ ಎದ್ದು ಅಡುಗೆ ಮಾಡಬೇಕು. ಇವಾಗ ಅತ್ತೆ ಇಲ್ವಲ್ಲ, ಒಂದಿನನಾದ್ರೂ ಆರಾಮಾಗಿ ಮಲ್ಕೊಳಕ್ ಬಿಡಿ ನೀವು. ಯಾಕೆ ಆ ಥರ ನನ್ನ ಹಿಂಸೆ ಕೊಡ್ತಾ ಇದ್ದೀರಾ ನೀವು? ಒಂದು ಸ್ವಲ್ಪನೂ ಗೊತ್ತಾಗೋದಿಲ್ವಾ ನಿಮ್ಗಂತೂ? ಹೆಂಡತಿ ಮೇಲೆ ಒಂದು ಸ್ವಲ್ಪನೂ ಪ್ರೀತಿನೂ ಇಲ್ಲ, ಕಾಳಜಿನೂ ಇಲ್ಲ, ಏನೂ ಇಲ್ಲ. ನಾನು ಅಷ್ಟು ಹೇಳ್ತಾ ಇದ್ದೀನಿ, ಅತ್ತೆ ಯಾರು ಮಾವ ಯಾರು ಮನೇಲಿಲ್ಲ, ಎಲ್ಲ ಊರಿಗೆ ಹೋಗಿದ್ದಾರೆ, ಇವತ್ತು ಒಂದು ದಿವಸ ಹೇಗಾದ್ರೂ ಮಾಡಿ ರೆಸ್ಟ್ ಮಾಡ್ತೀನಿ ಅಂತಂದ್ರೆ ಕೇಳ್ತಾ ಇಲ್ಲ. ಅವಾಗ್ಲಿಂದ ಒಂದೇ ಸಮಯ ಹಿಡ್ದಿದ್ದೀರಲ್ಲ, ಅರ್ಧ ಗಂಟೆ ಆಯಿತು. ನನ್ನ ಮಾಡ್ಕೊಡು ಮಾಡ್ಕೊಡು ಅಂತ ಅನ್ನೋದು ಬದಲು ನೀವೇನಾದ್ರೂ ಮಾಡ್ಕೊಂಡಿದ್ರೆ ಆಯ್ತಿರ್ಲಿಲ್ವಾ? ಇಲ್ಲಾಂದ್ರೆ ಹೋಟೆಲಲ್ಲಿ ತಗೊಂಡಲ್ಲೇ ತಿನ್ಕೊಂಡೋಗಿ, ನಾನು ಏನಾದರೂ ಆರ್ಡರ್ ಮಾಡ್ಕೊಂಡು ತಿಂತೀನಿ. ಅದು ಬಿಟ್ಬಿಟ್ಟು ಈ ಥರ ಹಿಂಸೆ ಕೊಡಬೇಡಿ ನೀವು ನನಗೆ. ಯಾವಾಗಲೂ ಬರೀ ಇದೇ ರೀತಿ ನೀವು ಮಾಡೋದು ನನಗಾಗೋದಿಲ್ಲಪ್ಪ. ನಂಗೆ ಸುಮ್ಮನೆ ಸುಮ್ಮನೆ ಡಿಸ್ಟರ್ಬ್ ಮಾಡಕ್ಕೆ ಬರಬೇಡಿ ನೀವು. ನಾನು ಮಲ್ಕೊಂತಾ ಇದ್ದೀನಿ.
ಅಲ್ಲ, ಆಫೀಸ್ಗೆ ಹೋಗೋ ಗಂಡನ್ಗೆ ಅಡುಗೆ ಮಾಡ್ಕೊಡ್ಬೇಕು ಅನ್ನೋ ಜ್ಞಾನ ಇಲ್ಲ ನಿನಗೆ. ಯಾವಾಗ ನೋಡಿದ್ರು ಸೋಂಬೇರಿ ಥರ ಬರೀ ಮಲ್ಗಿರೋದನ್ನೇ ಮಾಡು. ದಿನದ 24 ಗಂಟೆ ಬರೀ ಮಲ್ಗು ಮಲ್ಗು ಮಲ್ಗು. ಮಲ್ಗೋದ್ರಿಂದ ಏನು ಸಂಪಾದನೆ ಮಾಡಿ ಗುಡ್ಡೆ ಹಾಕ್ಬಿಡ್ತೀಯ ನೀನು? ಮಲ್ಗೋದ್ರಿಂದ ಏನು ಸಾಧನೆ ಮಾಡ್ತೀಯ ನೀನು?
ರೀ ಸುಮ್ಮನಿರಿ ನೀವು, ಯಾಕೆ ಈ ಥರ ಮಾತಾಡ್ತಾ ಇದ್ದೀರಾ ನೀವು? ಅಲ್ಲ, ನೆಮ್ಮದಿಯಾಗಿ ನಿದ್ದೆ ಮಾಡ್ಬಿಡ್ತಾಳಲ್ಲ ಅಂದ್ಬಿಟ್ಟೆ ನೀವು ಈ ಥರ ಮಾತಾಡ್ತಾ ಇದ್ದೀರಾ. ಸುಮ್ಮನೆ ನನಗೆ ಈ ಥರ ಎಲ್ಲ ಮಾತಾಡಕ್ಕೆ ಹೋಗ್ಬೇಡಿ, ನಂಗೆ ತುಂಬ ಬೇಜಾರಾಗುತ್ತೆ. ಎಷ್ಟು ಹೇಳಿದ್ರು ಅರ್ಥನೇ ಮಾಡ್ಕೊಳ್ಳೋದಿಲ್ವಲ್ಲ ನೀವು. ಯಾವಾಗ ನೋಡಿದ್ರು ಬರೀ ಇದೇ ರೀತಿಯಾಗಿ ಮಾಡ್ತಾ ಇರ್ತೀರಾ ನೀವು. ಸುಮ್ಮನೆ ನಂಗೆ ಬೇಜಾರು ಮಾಡಬೇಡಿಯಪ್ಪ ನೀವು. ನೀವು ಬೇಕಾದರೆ ಮಾಡ್ಕೊಂಡು ತಿನ್ನಿ, ಇಲ್ಲ ಅಂದರೆ ಎಸ್ಕೊಂಡೆ ಹೋಗಿ, ಅದು ನನಗೆ ಗೊತ್ತಿಲ್ಲ. ನಾನು ಇವಾಗ ಎದ್ದೇಳಕ್ಕಾಗೋದಿಲ್ಲ, ಆಚೆ ಬೇರೆ ನೋಡಿದ್ರೆ ಅಷ್ಟು ಮಳೆ ಬರ್ತಿದೆ. ಇಲ್ಲ ಅಂದರೆ ಬನ್ನಿ ನೀವು ಮಲ್ಕಿ. ಇಷ್ಟು ಚಳಿ ಆಗ್ತಾ ಇದೆ, ಏನು ಡ್ಯೂಟಿಗೆ ಹೋಗ್ತೀರಾ? ಯಾವಾಗಲೂ ಬರೀ ಡ್ಯೂಟಿಗೆ ಹೋಗ್ತೀರಾ? ಒಂದಿನ ರಜಾ ಹಾಕ್ಬಿಟ್ಟು ಆರಾಮಾಗಿ ನಿದ್ದೆ ಮಾಡಿ. ಮಧ್ಯಾಹ್ನಕ್ಕೆ ಎದ್ದು ನಾನು ಅಡುಗೆ ಮಾಡ್ಕೊಡ್ತೀನಿ, ಅವಾಗ ತಿಂದ್ಬಿಟ್ಟು ಬೇಕಾದ್ರೆ ಏನಾದರೂ ಮಾಡಿರಂತೆ. ಅದು ಬಿಟ್ಬಿಟ್ಟು ಎದ್ದ ತಕ್ಷಣ ತಿಂಡಿ ತಿಂಡಿ ತಿಂಡಿ, ಏನು ಬರ ಬಂದಿದ್ಯಾ? ರಾತ್ರಿ ತನಕ ಅಡುಗೆ ಎಲ್ಲ ಮಾಡಿಟ್ಟಿದ್ದೀನಿ, ಇಲ್ಲಾಂದರೆ ಹೋಗಿ ಅದೇ ಸಾಂಬಾರು ಇರುತ್ತೆ, ಬಿಸಿ ಮಾಡ್ಕೊಂಡು ಸ್ವಲ್ಪ ರೈಸ್ ಮಾಡ್ಕೊಂಡು ತಿನ್ನಿ. ಇಲ್ಲ ರಾತ್ರಿದು ಒಂದು ಸ್ವಲ್ಪ ರೈಸ್ ಇರಬೇಕು, ಅದನ್ನೇ ತಿನ್ಕೊಂಡು ಹೋಗಿ ಅದನ್ನೇ ಅಡ್ಜಸ್ಟ್ ಮಾಡ್ಕೊಂಡು. ಒಂದಿನೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದಿಲ್ಲ ಅಂತೀರಲ್ಲ, ಏನು ಎದೆ ಮೇಲೆ ಬಂದು ನಿಂತ್ಕೊಂತೀರಲ್ಲ, ಎದೇಳು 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 ಅಂತ. ನನಗಾಗೋದಿಲ್ಲ, ನೀವು ಹಿಂಸೆ ಮಾಡಿಬಿಡಿ, ನಾನು ಎದೇಳೋದಿಲ್ಲ. ಎದೇಳಲ್ಲ ಅಂದರೆ ಎದೇಳೋದಿಲ್ಲ ನಾನು. ಒಂದ್ಸಲ ಎರಡು ಸಲ ಕೇಳ್ತೀನಿ, ಪದೇ ಪದೇ ನೀವು ಈ ಥರ ಮಾಡಿದ್ರೆ ನಂಗೆ ಕೋಪ ಬಂದ್ಬಿಡುತ್ತೆ.
ಅಲ್ಲ ಕಣೆ ಗುಲಾಬಿ, ಡ್ಯೂಟಿಗೆ ಹೋಗೋ ಗಂಡನ್ಗೆ ಅಡುಗೆ ಮಾಡ್ಕೊಡ್ಬೇಕು ಅನ್ನೋ ಪರಿಜ್ಞಾನ ಇಲ್ವಾ ನಿನಗೆ? ಕಾಮನ್ ಸೆನ್ಸ್ ಇಲ್ವಾ? ಈ ಬೇರೆಯವರೆಲ್ಲ ಯಾವ ಥರ ಮಾಡ್ಕೊಡ್ತಾರೆ, ನೀನು ಯಾಕೆ ಈ ಥರ ಸೋಂಬೇರಿ ಆಗ್ತೀಯ ನೀನು? ಯಾವಾಗ್ಲೂ ತುಂಬ ಸೋಂಬೇರಿ ಇದೆಯಾ ನೀನು. ನನಗಂತೂ ನಿನ್ನ ಜೊತೆ ಹಾಡಿ ಸಾಕಾಗ್ಬಿಟ್ಟಿದೆ. ನನ್ನ ಮನೇಲೆ ಮನೆಗೆ ಬರೋದಿಲ್ಲ ಬಿಡು, ನನಗೆ ಆಗೋದಿಲ್ಲ. ಅಲ್ಲೇ ಎಲ್ಲೋ ಕೊಡ್ತಾರೆ, ರೂಮ್ಸ್ ಎಲ್ಲ ಇರುತ್ತೆ, ಇಲ್ಲ PG ಎಲ್ಲಾದ್ರೂ ನೋಡ್ಕೊಬಿಡ್ತೀನಿ, ನಾನು ಬರೋದಿಲ್ಲ. ಸರಿಯಾಗಿ ಊಟದ ಟೈಮ್ ಊಟನಾದ್ರೂ ಸಿಗುತ್ತೆ, ಇಲ್ಲಿ ಏನೂ ಇಲ್ಲ. ಅಮ್ಮ ಅಂತೂ ಕೇಳೋದಿಲ್ಲ ಮಾಡೋದಿಲ್ಲ, ನಿನಗೆ ನಿನ್ಗೆ ಇಷ್ಟ ಬಂದಂಗೆ ಬಿಟ್ಬಿಟ್ಟಿದ್ದಾರೆ. ಅದಕ್ಕೆ ನೀನು ಜಾಸ್ತಿನ ಸುಮ್ಮ ಸೋಂಬೇರಿ ಆಗ್ಬಿಟ್ಟಿದ್ದೀಯ ನೀನು, ಸಿಕ್ಕಾಪಟ್ಟೆ ಸೋಂಬೇರಿ ಆಗ್ಬಿಟ್ಟಿದ್ದೀಯ. ಅಮ್ಮನೂ ಕೇಳೋದಿಲ್ವಲ್ಲ. ಅಮ್ಮ ಸರಿಯಾಗಿ ಕೇಳಿ ಬೈದಿದ್ರೆ ಸರಿಯಾಗ್ತಾ ಇತ್ತು. ಅಮ್ಮನೂ ನಿನ್ನ ಜೊತೆಗೆ ಯಾಕೆ ಕುತ್ಕೋತಾರಲ್ಲ, ಅಮ್ಮನೂ ಬುಟ್ಟಿಗೆ ಹಾಕೋಬಿಟ್ಟಿದ್ಯಾ? ಅಮ್ಮ ಎಷ್ಟೊತ್ತು ಮಾಡ್ಕೊಟ್ರೆ ಅಷ್ಟೊತ್ತು ತಿನ್ಕೊಂಡಿರ್ತಾರೆ.
ರೀ, ನೀವು ಏನಾದರೂ ಅನ್ಕೊಳ್ಳಿ, ನಾನು ಹೇಳಿಲ್ವಾ?
ನಂಗೆ ಆಗ್ತಾ ಇಲ್ಲ ರೀ, ಸಿಕ್ಕಾಪಟ್ಟೆ ನಿದ್ದೆ ಬರ್ತಿದೆ. ನೀವೇನಾದರೂ ಮಾಡಿ, ಬಟ್ ನಾನು ಮಾತ್ರ ಎದುರಿಸ್ಬೇಡಿ. PGಲಾದರೂ ಉಳ್ಕೊಳ್ಳಿ, ಇಲ್ಲ ಡ್ಯೂಟಿಗೆ ಹೋಗ್ಬಿಟ್ಟು ಅಲ್ಲೇ ಉಳ್ಕೊಳ್ಳಿ. ನನ್ನ ಮಾತ್ರ ಏನು ಕೇಳೋಕ್ಕೆ ಬರಬೇಡಿ, ನನ್ನ ಎದುರಿಸ್ಬೇಡಿ. 10 ಗಂಟೆ ತನಕ ನನಗೆ ಎದುರಿಸ್ಬೇಡಿ. ಅಲ್ಲಿ ನೋಡಿ, ಕಿಟಕಿಲಿ ನೋಡಿ, ಮಳೆ ಎಷ್ಟು ಜುಯ್ಯೋ ಜುಯ್ಯೋ ಅಂದರೆ ಹೆಂಗೆ ಮಳೆ ಸುರಿತಿದೆ. ನೀವು ಎದೇಳಿ ಅಂತೀರಲ್ಲ ಈ ಚಳಿಲಿ, ನನಗೆ ಆಗೋದಿಲ್ಲ. ಇಷ್ಟು ಬೇಗ ಎದ್ಬಿಟ್ರೆ ನನಗೆ ಕೋಲ್ಡ್ ಆಗಿಬಿಡುತ್ತೆ. ನೀವು ಬೇಕಾದ್ರೆ ಡ್ಯೂಟಿಗೆ ಹೋದರೆ ಅಲ್ಲೇ ಎಲ್ಲಾದರೂ ಹೋಟೆಲಲ್ಲಿ ಏನಾದರೂ ತಿನ್ಕೊಳ್ಳಿಯಪ್ಪ. ಇವತ್ತೊಂದಿನ ಅಡ್ಜಸ್ಟ್ ಮಾಡ್ಕೊಳಕ್ಕಾಗಲಿಲ್ಲ ಅಂದರೆ ಏನು ನಿಮ್ಮ ಕತೆ? ಯಾವಾಗಲೂ ನಾನು ವರ್ಷ 365 ದಿನನೂ ಬರೀ ನಿಮ್ಗೆ ಅಡುಗೆ ಮಾಡ್ಕೊಡ್ತಾನೆ ನಿಂತ್ಕೋಬೇಕಾ? ನನಗೂ ಒಂದಿನ ಎರಡು ದಿನ ರೆಸ್ಟ್ ಬೇಡ್ದಾ? ಹೇಳಿ ನೀವು, ನನಗೂ ಒಂದಿನ ಎರಡು ದಿನ ರೆಸ್ಟ್ ಬೇಕು ತಾನೇ? ಏನು ಯಾವಾಗಲೂ ನಾನು ಅಡುಗೆನೇ ಬೇಯಿಸ್ತಾ ನಿಂತ್ಕೊಳ್ಳಾ? ಚೆನ್ನಾಗಿದೆ. ಏನು ಅನ್ಕೊಂಡಿದ್ದೀರಾ? ನಾನೇನು ಮಷೀನ್ ಅನ್ಕೊಬಿಟ್ಟಿದ್ದೀರಾ? 24x7 ನಾನು ಯಾವಾಗಲೂ ವರ್ಕ್ ಮಾಡ್ತಾ ನಿಂತ್ಕೊಳ್ಳೋದಕ್ಕೆ? ನಾನು ಮನುಷ್ಯ, ಅರ್ಥ ಆಯ್ತಾ? ನನಗೂ ರೆಸ್ಟು ಅನ್ನೋದೆಲ್ಲ ಬೇಕಾಗುತ್ತೆ. ನೀವು ಪದೇ ಪದೇ ನನ್ನ ಸುಮ್ಮನೆ ಕೋಪ ಬರ್ಸ್ಬೇಡಿ, ನನಗೆ ಆಗೋದಿಲ್ಲ. ಇಲ್ಲಾಂದರೆ ನನಗೆ ಹೇಳ್ಬಿಡಿ, ನೀವು ಹೆಂಗೆ ಡ್ಯೂಟಿಗೆ ರಜೆ ಹಾಕೋತೀರಾ ಹಂಗೆ ನನಗೂ ಅಷ್ಟೇ ಮನೆ ಕೆಲಸಕ್ಕೆಲ್ಲ ರಜೆ ಕೊಡಿಸ್ಬಿಡಿ ಒಂದು ವಾರದಲ್ಲಿ 2 ದಿನ. ನನಗಾಗೋದಿಲ್ಲ ಎಲ್ಲ ದಿನನೂ ಕೆಲಸ ಮಾಡೋದಕ್ಕೆ. ಮನೇಲಿದ್ದೀನಿ ಅಂದ್ಬಿಟ್ಟು ನನಗೆ ರೆಸ್ಟ್ ಬೇಡವೇನೋ? ಏನು ಅನ್ಕೊಂಡಿದ್ದೀರಾ ನೀವು ನನ್ನ? ಏನು ಮನೇಲಿದ್ದಾಳೆ ಅವಳಿಗೇನು ಕೆಲಸ ಇಲ್ಲ ಅನ್ಕೊಬಿಟ್ಟಿದ್ದೀರಾ? ನೀವು ಆಚೆ ಹೋಗಿ ದುಡಿಯೋರ್ದೇನಾ? ನಮಗೂ ಕಷ್ಟ ಇರುತ್ತೆ, ನೀವೇನಲ್ಲಿ ಹೋಗಿ ಒಂದು ಕೆಲಸ ಮಾಡ್ಕೊ ಬಂದ್ಬಿಡ್ತೀರಾ. ನಮಗೆ ಇಲ್ಲಿ ಅಡುಗೆ ಮಾಡಬೇಕು, ಬಟ್ಟೆ ತೊಳಿಬೇಕು, ಪಾತ್ರೆ ತೊಳಿಬೇಕು, ಮನೆ ಕಸ ಗುಡಿಸ್ಬೇಕು, ಮನೆ ಒರೆಸ್ಬೇಕು, ಪೂಜೆ ಮಾಡಬೇಕು, ದೇವ್ರದ ಸಾಮಾನೆಲ್ಲ ತೊಳಿಬೇಕು. ಎಷ್ಟು ಕೆಲಸ ಇರುತ್ತೆ, ಲೆಕ್ಕ ಹಾಕೊಳ್ಳೋಕೆ ಆಗೋದಿಲ್ಲ. ದಿನ ಅದೇ ಕೆಲಸ ಮಾಡಬೇಕು ಅಂದ್ರೆ ನಮ್ಗೆ ಎಷ್ಟು ಬೋರ್ ಆಗುತ್ತೆ ಗೊತ್ತಾ? ಆದರೂ ನಾವು ಮಾಡ್ಕೋತೀವಿ. ಒಂದಿನ ರೆಸ್ಟ್ ಕೊಡಲ್ಲ ಅಂತೀರಲ್ಲ ನೀವು. ನನಗಾಗೋದಿಲ್ಲ, ನಾನು ಎದ್ದೇಳಲ್ಲ. ನೀವು ಮಾತ್ರ ನನಗೇನು ಹೇಳೋಕ್ಕೆ ಬರಬೇಡಿ. ಅತ್ತೆಗೆ ಹೇಳ್ತೀರಾ ಫೋನ್ ಮಾಡಿ ಹೇಳಿ, ನಾನು ಹೇಳ್ತೀನಿ. ಅತ್ತೆ ಹಿಂಸೆ ಕೊಡ್ತಿದ್ದಾರೆ ಅಡುಗೆ ಮಾಡು ಅಡುಗೆ ಮಾಡು ಅಂತ ನಾನು ಹೇಳ್ತೀನಿ.
ಹಾಗಿದ್ರೆ ನೀನು ಎದಿಗೆ ಅಡುಗೆ ಮಾಡ್ಕೊಳ್ಳೋದಿಲ್ವಾ?
ಇಲ್ಲ ರೀ, ನನಗಾಗೋದಿಲ್ಲ. ನಾನು ಇವಾಗ ಎದ್ದು ನಿಮ್ಗೆ ಅಡುಗೆ ಮಾಡ್ಕೊಡೋದಿಲ್ಲ ಅಂದರೆ ಮಾಡ್ಕೊಡೋದಿಲ್ಲ. ನೀವು ಇದೇ ರೀತಿ ಹೇಳಿದ್ರೆ ನಾನು ಅತ್ತೆಗೆ ಫೋನ್ ಮಾಡಿ ಹೇಳ್ಬಿಡ್ತೀನಿ ಅಷ್ಟೇ. ಅತ್ತೆ ನನಗೆ ನಿದ್ದೆ ಮಾಡೋಕ್ಕೂ ಬಿಡ್ತಾ ಇಲ್ಲ, ಇವ್ರು ಬಂದು ತುಂಬ ಟಾರ್ಚರ್ ಕೊಡ್ತಿದ್ದಾರೆ. ಅತ್ತೆ ಹೇಳಿಲ್ವಾ ಒಂದಿನ ಏನೂ ಆಗೋದಿಲ್ಲ ಹೋಟ್ಲ ತಿನ್ಕೋ, ಏನಾಗುತ್ತೆ ಅಂತ ಹೇಳಿದ್ದಾರೆ. ಹ್ಞೂ ಅಂತ ಹೇಳಿಬಿಟ್ಟು ನೀವು ನನ್ನ ಮಾಡಿಕೊಡಿ ಅಂತ ಕೇಳ್ತೀರಲ್ಲ. ನಾನಂತೂ ಫೋನ್ ಮಾಡಿ ಹೇಳ ಅತ್ತೆಗೆ. ನಾ ಹೇಳಿ ಬೇಕಾದ್ರೆ ನಾನು ಹೋಗಿ ಹೇಳ್ಬಿಡ್ತೀನಿ. ನನಗಂತೂ ಮಾಡೋದಕ್ಕಾಗೋದಿಲ್ಲ, ಬೇಕಾದ್ರೆ ಅತ್ತೆ ಫೋನ್ ಮಾಡಿ ಹೇಳ್ತೀನಿ. ಅತ್ತೆ ನಂಗೆ ಅಡುಗೆ ಮಾಡೋಕ್ಕಾಗೋದಿಲ್ಲ, ನಾನು ನಿನ್ನೆನೇ ಹೇಳಿದ್ದೀನಿ ಅತ್ತೆಗೆ, ಅತ್ತೆ ನನಗೆ ಅಡುಗೆ ಮಾಡೋದಿಲ್ಲ, ನಾವಿಬ್ಬರೇ ಇರೋದು, ಎಲ್ಲಾದರೂ ಓಟ್ಗಿಟ್ಟಲ್ಲೆಲ್ಲ ತಿನ್ಕೊಬಿಡ್ತೀವಿ ಅಂತ. ಅತ್ತೆನೂ ಸರಿ ಏನೋ ಒಂದು ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ನೀವು ನೋಡಿದ್ರೆ ಮಲ್ಗಕ್ಕೆ ಬಿಡ್ತಾ ಇಲ್ಲ, ಇದೇ ನಿಂಗೆ ಟಾರ್ಚರ್ ಕೊಡ್ತಾ ಇದ್ದೀರಾ. ನಾನು ಸುಮ್ಮನಾಗೋದಿಲ್ಲ ನೋಡಿ ಆಮೇಲೆ.
ಏನಾದರೂ ಮಾಡ್ಕೊಂಡು ಹಾಳಾಗೋಗು.
ಅಲ್ಲ ನೋಡಿ, ಎದ್ದ ತಕ್ಷಣ ಹೆಂಗ್ ಬೈತಾರೆ ಹಾಳಾಗೋಗು ಅಂತ. ಅದನ್ನೇ ಕೈಗೆ ಕೂತಿದ್ದಾರೆ, ನಾನು ಹಾಳಾಗೋಗದ್ನೆ. ಆರಾಮಾಗಿ ನಿದ್ದೆ ಮಾಡ್ಕೊಂಡಿದ್ದೀನಲ್ಲ, ಅದಕ್ಕೆ ಇವ್ರಿಗೆ ಒಂಥರ. ಒಂದಿನನೂ ರೆಸ್ಟ್ ಬೇಡ್ದ ನನಗೆ. 365 ದಿನನೂ ಕೆಲಸನೇ, ಅಡುಗೆ ಕೆಲಸ, ಮನೆ ಕೆಲಸ ಅದನ್ನೇ ಮಾಡ್ಕೊಂಡು ನಿಂತ್ಕೋಬೇಕಾ? ಒಂದೊಂದಿನ ರೆಸ್ಟ್ ಮಾಡೋಕ್ಕೂ ಬಿಡೋದಿಲ್ಲ. ಏನು ಇವ್ರ ಅಪ್ಪನ ಮನೆ ಗಂಟೋಗಂಗೆ ಆಡ್ತಾರೆ. ಒಂದೊಂದಿನ ಏನಾದರೂ ಮಾಡಿ ಅಂದರೆ ಹೋಟೆಲಲ್ಲಿ ತಿನ್ಕೊಳ್ಳಿ, ಇಲ್ಲ ಹೆಂಗೋ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂದರೆ ಆಗೋದಿಲ್ಲ. ಇವ್ರು ಮಾಡ್ಕೊಂಡು ತಿನ್ನೋಕ್ಕಾಗೋದಿಲ್ವಂತೆ. ಏಕೆ ಮಾಡ್ಕೊಂಡು ತಿಂದ್ಬಿಟ್ರೆ ಏನಾಗ್ಬಿಡುತ್ತೆ? ಒಂದಿನ ಎರಡು ದಿನ ಮಾಡ್ಕೊಂಡು ತಿಂದ್ಬಿಟ್ರೆ ಏನಾಗ್ಬಿಡುತ್ತೆ? ಏನಾಗೋದಿಲ್ಲ ತಾನೇ. ಮಾಡೋಕ್ಕಾಗೋದಿಲ್ಲ, ದೊಡ್ಡ ಗಂಡಸಲ್ವಾ, ಹೆಂಗೆ ಅಡುಗೆ ಮನೆಗೆ ಹೋಗ್ತಾರೆ? ಏನಾದರೂ ಮಾಡ್ಕೊಳ್ಳಿ, ನಾನು ಮಾತ್ರ ಇವತ್ತು ಅಡುಗೆ ಮನೆ ಖಾಲಿ ಹಾಕೋದಿಲ್ಲ. ಬೇಕಾದರೆ ಓಟ್ ಗಿಟಲಲ್ಲಿ ತರಿಸ್ಕೊಂಡು ತಿಂತೀನಿ ಅಷ್ಟೇ. ನಾನು ಆರ್ಡರ್ ಮಾಡ್ಕೊಂಡು ತಿಂತೀನಿ. ಅದು ಬಿಟ್ಬಿಟ್ಟು ಹೋಗಿ ನಾನು ಇವತ್ತು ಅಡುಗೆ ಮಾಡ್ತಾ ಕೂತ್ಕೊಳ್ಳ ಆಗೋದಿಲ್ಲ ನನಗೆ. ಚಳಿ ಚಳಿ ಇದೆ, ಮಲ್ಕೊಬೇಡಪ್ಪ.
ಗುಲಾಬಿ, ಗುಲಾಬಿ, ನನ್ನ ಬ್ಯಾಗ್ ಎಲ್ಲಿ? ಅಲ್ಲಿ ಒಂದು ಡಾಕ್ಯುಮೆಂಟ್ಸ್ ಇಟ್ಟಿದ್ನಲ್ಲ, ಏನಾಯ್ತು ಗುಲಾಬಿ?
ಏನ್ರಿ ನಿಮ್ ಗೋಳು? ನನ್ಗೇನ್ ಗೊತ್ತು ನಿಮ್ ಡಾಕ್ಯುಮೆಂಟ್ಸು? ಅಲ್ಲ, ತಂದ್ಬಿಟ್ಟು ಎಲ್ಲಾದ್ರೂ ಇಟ್ಕೋಬೇಕು, ಅದ್ ಬಿಟ್ಬಿಟ್ಟು ನೀವು ಎಲ್ಲೆಲ್ಲೋ ಇಟ್ಬಿಟ್ರೆ ನೀವು ದಿನ ಹೋಗ್ಬೇಕಾದ್ರೆ ನನ್ ಕೇಳ್ತಿರಲ್ಲ, ನಾನೇನ್ ತಂದ್ಕೊಡ್ಲಿ? ಅಲ್ಲಿಂದ ಬಂದ್ಬಿಟ್ಟು ಏನೋ ಕೆಲಸ ಇದ್ರೆ ಮುಗಿಸ್ಬಿಟ್ಟು ಒಂದ್ ಕಡೆ ಎತ್ ಮಡ್ಗಿ. ನೀವು ಎಲ್ಲೆಲ್ಲ ಇಟ್ಬಿಡ್ತೀರಾ, ಆಮೇಲೆ ಹೋಗ್ಬೇಕಾದ್ರೆ ಅದೆಲ್ಲಿ ಇದೆಲ್ಲಿ ಅಂತ ಕೇಳ್ತೀರಾ. ನನಗೆ ಗೊತ್ತಿಲ್ಲ, ಅಲ್ಲೇ ಇರ್ಬೇಕು ನೋಡಿ.
ಅಲ್ಲ ಕಣೆ, ಇಲ್ಲಿ ಟೇಬಲ್ ಮೇಲೆ ಇಟ್ಟಿದ್ನಲ್ಲೇ, ಇಲ್ಲಿ ಟೇಬಲ್ ಮೇಲೆ ಇಟ್ಟಿದ್ನಲ್ಲ, ಮನೆ ಕ್ಲೀನ್ ಮಾಡಬೇಕು ಅಂದ್ಬಿಟ್ಟು ತಗೊಂಡೋಗಿ ಎದ್ರೊಳಗಡೆ ಹಾಕ್ಬಿಟ್ಟೆ. ನ್ಯೂಸ್ ಕಿಸ್ಪರ್ ಪೇಪರ್ ಒಳಗಡೆ ಹಾಕ್ಬಿಟ್ಟೆ, ಹೆಂಗೆ?
ನನಗೇನು ಅಷ್ಟು ಕಾಮನ್ ಸೆನ್ಸ್ ಇಲ್ವಾ? ಎತ್ತ ತಕ್ಷಣ ಸುಮ್ಮನೆ ಜಗಳ ಮಾಡಬೇಡಿ ನೀವು. ಸಿಕ್ತಾ?
ಹಾ, ಸಿಕ್ತು ಬಿಡು, ಇಲ್ಲೇ ಇದೆ.
ಕಣ್ಣು ನೆಟ್ವಾಗ ಬಿಟ್ಟು ನೋಡೋದಿಲ್ಲ, ಅಲ್ಲೇ ಇರುತ್ತೆ, ನೋಡೋದಕ್ಕೆ ಇವ್ರಿಗೆ ಆಗೋದಿಲ್ಲ, ಜೊತೆಗೆ ಆಡಕ್ ಆಗೋದಿಲ್ಲ. ನನಗಂತೂ ನಿದ್ದೆ ಮಾಡಕ್ ಬಿಡೋದಿಲ್ಲ. ನಾನು ಮಧ್ಯಾಹ್ನ ಮೇಲೆ ಆದ್ರೂ ನಿದ್ದೆ ಮಾಡ್ಕೊಂತೀನಿ. ತಳು ಏನಾದರೂ ಮಾಡ್ಕೊಟ್ಬಿಡ್ತೀನಿ. ರಾತ್ರಿ ರೈಸ್ ಐತೆ, ಒಂದು ಸ್ವಲ್ಪ ಚಿತ್ರಾನ್ನ ಮಾಡ್ಕೊಟ್ಬಿಡ್ತೀನಿ. ಸುಮ್ಮನೆ ಇವ್ರು ಬಿಡ್ತಾರ, ಬೆಣ್ಣೆ ಬೇತಾಳತ್ತಾರ. ಆಮೇಲೆ ಯಾವಾಗಲೂ ಇದನ್ನೇ ಅಂತ ಇರ್ತಾರೆ, ನೀನು ಯಾವಾಗಲೂ ತಿಂಡಿ ಮಾಡ್ಕೊಟ್ಟಿಲ್ಲ, ತಿಂಡಿ ಮಾಡ್ಕೊಟ್ಟಿಲ್ಲ, ನಾನು ಹಾಗೆ ಕಳಿಸ್ಬಿಟ್ಟೆ, ನಂಗೆ ಗ್ಯಾಸ್ಟ್ರಿಕ್ ಆಯ್ತು, ಅದಾಯ್ತು ಇದಾಯ್ತು ಅಂತ.
ಯಾಕೆ ಗುಲಾಬಿ ಎದ್ಬಿಟ್ಟೆ?
ಹಾಂ, ನೀವೇನು ಬಿಡ್ತೀರಾ ನಿದ್ದೆ ಮಾಡೋದಕ್ಕೆ? 108 ಸಲ ಕಿರ್ಚ್ಕೋತಾ ಇರ್ತೀರಾ. ನಡೀರಿ, ಏನಾದ್ರು ತಿಂಡಿ ಮಾಡ್ಕೊಡ್ತೀನಿ.
ಪರವಾಗಿಲ್ಲ ಬಿಡು, ಏನೋ ತಿನ್ಕೋತೀನಿ, ತಲೆ ಕೆಡ್ಸ್ಕೊಬೇಡ. ನಿನ್ಗೇನಾದ್ರೂ ಬೇಕಾದ್ರೆ ಆರ್ಡರ್ ಮಾಡ್ಕೊಂಡು ತಿನ್ಕೋ.
ಪರವಾಗಿಲ್ಲ ನಡೀರಿ, ಏಳ್ಸೋದು ಏಳ್ಸ್ಬಿಟ್ಟು ಈಗ ಪರವಾಗಿಲ್ವಂತೆ.
ಬೇಡ ಬಿಡಪ್ಪ ಗುಲಾಬಿ, ಬೇಡ ಬಿಡು, ಸುಮ್ಮನೆ ತಲೆ ಕೆಡ್ಸ್ಕೊಬೇಡ, ಮಲ್ಕೋ.
ಪಾಪ ನನ್ನ ಗಂಡ ಎಷ್ಟು ಒಳ್ಳೆಯವರು, ಎದ್ದಿದ್ಕೆ ಬೇಡಪ್ಪ ಮುಲ್ಕು ಅಂತಿದ್ದಾರೆ. ತುಂಬ ಒಳ್ಳೆಯವರು. ಬೇಡ ಬೇಡ ಪಾಪ, ಏನಾದರೂ ಮಾಡ್ಕೊಟ್ಬಿಟ್ಟು ಬರ್ತೀನಿ. ಚಿತ್ರಾನ್ನ ಏನಾದರೂ ಮೇಲೆ ದೋಸೆ ಇಟ್ಟಿದೆ, ಒಂದು ಸ್ವಲ್ಪ ದೋಸೆ ಏನಾದರೂ ಮಾಡ್ಕೊಟ್ಬಿಟ್ಟು ಬಂದುಬಿಡ್ತೀನಿ. ಆಲೂಗಡ್ಡೆ ಪಲ್ಯ ಮಾಡಿಬಿಟ್ಟು ಪಾಪ ಅವ್ರನ್ನೂ ಹೋಟ್ಲಲ್ಲಿ ತಿನ್ಕೊಳ್ಳಿ ಅಂತಂದರೆ ಅವ್ರಿಗೂ ಬೇಜಾರಾಗುತ್ತೆ ಅಲ್ವಾ? ಬಿಡು, ಬೇಕಾದ್ರೆ ನಾನು ಏನಾದರೂ ಹೋಟೆಲಲ್ಲಿ ತಿನ್ಕೋತೀನಿ. ಇವ್ರಿಗೆ ಪಾಪ ಮನೇಲೇ ಅಡುಗೆ ಮಾಡ್ಕೊಡ್ತೀನಿ. ಇವ್ರಿಗೆ ಮನೆ ಊಟ ಅಂದರೆ ಇಷ್ಟ, ಹೋಟೆಲ್ ಊಟ ಎಲ್ಲ ಇಷ್ಟನೇ ಆಗೋದಿಲ್ಲ ಇವ್ರಿಗೆ. ಅದಕ್ಕೋಸ್ಕರನೇ ಅವರು ಮಾಡ್ಕೊಡು ಮಾಡ್ಕೊಡು ಅಂತಿದ್ದಾರೆ. ನನಗೆ ಅಡುಗೆನೂ ಮಾಡೋಕ್ಕಾಗೋದಿಲ್ವಾ ಪಾಪ. ಇವ್ರು ಹೋಗಿ ಹಾಸ್ಟೆಲೆಲ್ಲ ದುಡ್ಕೊಂಡು ಬರ್ತಾರೆ, ನಾನು ಕೇಳಿದ್ನೆಲ್ಲ ಕೊಡಿಸ್ತಾರೆ. ಅಡುಗೆ ಅಲ್ವಾ, ಮಾಡ್ಕೊಟ್ಬಿಡ್ತೀನಿ. ಆಮೇಲೆ ಬೇಕಾದ್ರೆ ಮಧ್ಯಾಹ್ನ ಮಲ್ಕೊಂಡ್ರೆ ಆಯಿತು. ಈ ಪರವಾಗಿಲ್ಲ ನಡೀರಿ, ನಾನು ಮಾಡ್ಕೊಡ್ತೀನಿ, ತಲೆ ಕೆಡಿಸ್ಕೊಬೇಡಿ. ನೀವೇನಾದರೂ ರೆಡಿಯಾಗಿದ್ದರೆ ಗೊತ್ತೀರಿ, ಕಾಫಿ ಮಾಡ್ಕೊಡ್ತೀನಿ, ಅದು ಕುಡಿತಾ. ನೀವು ಕಾಫಿ ಕುಡಿಯೋಷ್ಟೊಳಗೆ ನಾನು ದೋಸೆ ಹಾಕ್ಬಿಟ್ಟು ಆಲೂಗಡ್ಡೆ ಪಲ್ಯ ಮಾಡಿಬಿಡ್ತೀನಿ.
ಪರವಾಗಿಲ್ಲ ಬಿಡು ಗುಲಾಬಿ.
ನಡೀರಿ, ಯಾಕೆ ತಲೆ ಕೆಡ್ಸ್ಕೊಂತೀರಾ, ನಡೀರಿ. ನೋಡಿ ಫ್ರೆಂಡ್ಸ್, ಪಾಪ ಅಲ್ವಾ ನನ್ನ ಗಂಡ, ಅದಕ್ಕೆ ಅವ್ರಿಗೆ ತಿಂಡಿ ಮಾಡ್ಕೊಟ್ಬಿಟ್ಟು ಬಂದುಬಿಡ್ತೀನಿ. ಪಾಪ ಒಂದ್ಸಲಿ ಕೋಪ ಬಂದ್ಬಿಡುತ್ತೆ, ಅವ್ರು ಆಡ್ತಾರಲ್ಲ, ನಿದ್ದೆ ಇರುತ್ತಲ್ಲ, ಅವಾಗ ಎದ್ದೇಳಿಸ್ಬಿಟ್ರೆ ಏನು ಮಾಡಲಿ? ಇನ್ಯಾರನ್ನ ಎದ್ದೇಳಿಸ್ತಾರೆ? ಇವತ್ತು ಅತ್ತೆ ಇದ್ದಿದ್ರೆ ಅತ್ತೆನ ಹಿಂಗಾದ್ರೂ ನೈಸ್ ಮಾಡಿಬಿಟ್ಟು ಅತ್ತೆ ಮಾಡ್ಕೊಟ್ಬಿಡಿ ಅಂತ ಹೇಳ್ಬೋದಿತ್ತು. ಅತ್ತೆನೂ ಊರಿಗೆ ಹೊರಟೋಗಿದ್ದಾರೆ. ಇನ್ನೇನು ಮಾಡೋದು, ಮಾಡ್ಕೊಟ್ಬಿಟ್ಟು ಬಂದ್ಬಿಡ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್. ಈ ವಿಡಿಯೋ ಹೇಗಿತ್ತು ಅಂದ್ಬಿಟ್ಟು ಪ್ಲೀಸ್ ಕಮೆಂಟ್ ಮಾಡ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಬರೋಣ ಮತ್ತೆ, ಬಾಯ್ ಬಾಯ್.